ಸರ್, ಇದು ಮೂಲತಃ ಯಾವ ಜಿಲ್ಲೆಯದು?
ಇದು ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನಲ್ಲಿ ಬರ್ತಕ್ಕಂತ ಒಂದು ಸುಕ್ಷೇತ್ರವೇ ಕಾಲಕಾಲೇಶ್ವರ.
ಇದು ಗದಗಿನಲ್ಲಿ ಒಂದು ಪ್ರಖ್ಯಾತ ಪ್ರವಾಸಿ ತಾಣ.
ಗದಗಿನಲ್ಲಿ ಬರ್ತಕ್ಕಂತ ಒಂದು ಐತಿಹಾಸಿಕ ಸ್ಥಳ ಅಥವಾ ಒಂದು ಪುಣ್ಯಕ್ಷೇತ್ರ ಅಂತ ಕರಿತೀವಿ ನಾವು.
ಪುಣ್ಯಕ್ಷೇತ್ರ. ಇಲ್ಲಿ ಈಗ ಭಕ್ತರು ದೂರ ದೂರದಿಂದ ಭಕ್ತರು ಬರ್ಬೇಕಂದ್ರೆ ಗದಗಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಗದಗಿಂದ ಒಂದು 60-62 ಕಿಲೋಮೀಟರ್ ಆಗುತ್ತೆ. ಗದಗಿಂದ ಒಂದು 62.
ಬಸ್ಸಿಗೆ ಅನುಕೂಲ.
ಬಸ್ಗೆ ಎಲ್ಲ ಅನುಕೂಲ ಇದೆ. ಅಂದ್ರೆ ಗಜೇಂದ್ರಗಡ ಇಲ್ಲಿಂದ ಏನಪ್ಪ ಗಜೇಂದ್ರಗಡ, ಗಜೇಂದ್ರಗಡದಿಂದ ಗದಗ. ಇಲ್ಲಿ ನಮ್ಮ ಗಜೇಂದ್ರಗಡ ಇಲ್ಲಿ ಕಾಲಕಾಲೇಶ್ವರದಿಂದ ಗಜೇಂದ್ರಗಡಕ್ಕ ನಮ್ಮ ಬಸ್ಗಳು ಅವೈಲೇಬಲ್ ಅದಾವ. ಮತ್ತೆ ಟಮ್ ಟಮ್ ಇರ್ಬೋದು, ಅನೇಕ ವಾಹನಗಳು ಕೂಡ.
ಹುಬ್ಳಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹುಬ್ಳಿಯಿಂದ ಅದು
ಒಟ್ಟು ಹುಬ್ಳಿಯಿಂದ ಒಂದು 100 ಕಿಲೋಮೀಟರ್.
100-150 ಕಿಲೋಮೀಟರ್ ಹಿಂಗಾಗುತ್ತೆ ಹುಬ್ಳಿಯಿಂದ.
ಬೆಂಗಳೂರಿಂದ ಒಂದು 500 ಕಿಲೋಮೀಟರ್.
ಒಂದು 500 ಕಿಲೋಮೀಟರ್ ಆಗುತ್ತೆ.
ಎಲ್ಲಾ ಕಡೆಯಿಂದ ಭಕ್ತರಿಗೆ.
ಎಲ್ಲಾ ಕಡೆಯಿಂದ ಬರ್ತಾರೆ ಸರ್. ಈ ಒಂದೇ ಅಂತಲ್ಲ, ಏನು ಬೆಂಗಳೂರು ಇರ್ಬೋದು, ಧಾರವಾಡ ಇರ್ಬೋದು, ಗದಗ ಇರ್ಬೋದು, ಈ ಕಡೆ ಏನಪ್ಪ ಮಹಾರಾಷ್ಟ್ರ ಇರ್ಬೋದು, ಪುಣೆ ಇರ್ಬೋದು.
ಈ ಒಂದು ಬೆಟ್ಟಕ್ಕೆ ಏನಂತ ಕರೀತಾರೆ?
ಆ ಒಂದು ಬೆಟ್ಟಕ್ಕೆ ಅಂತಂದ್ರೆ ಜಾಳೇಂದ್ರಗಿರಿ ಬೆಟ್ಟ ಅಂತ ಹೇಳಿ ಕರೀತಾರೆ ಸರ್.
ಅವಾಗಿನ ಕಾಲದಲ್ಲಿ.
ಅವಾಗಿನ ಕಾಲದಲ್ಲಿ ಏನಪ್ಪ ಇದನ್ನ ಜಾಯಂದ್ರಗಿರಿ ಬೆಟ್ಟ, ಜಾಯಂದ್ರಗಿರಿ ಬೆಟ್ಟ ಅಂತ ಕೂಡ ಕರೀತಾರೆ.
ಅಂದ್ರೆ ಒಂದು ಕಥೆ ಪ್ರಕಾರ ಇದು ಸಂಹಾರ ಮಾಡಕ್
ಆ ರಾಕ್ಷಸರನ್ನ ಸಂಹಾರ ಮಾಡ್ಲಿಕ್ಕೆ ಬಂದು ಇಲ್ಲಿ ನೆಲೆಸಿದಾನ ಅಂತ ಹೇಳ್ತಾರೆ ಕಾಲಕಾಲೇಶ್ವರ. ಅಂದ್ರೆ ಸಾಕ್ಷಾತ್ ಕಾಲಕಾಲೇಶ್ವರ ಇಲ್ಲಿ ಬಂದು ನೆಲೆಸಿದಾನ ಅಂತ ಹೇಳ್ತಾರೆ.
ಸಾಕ್ಷಾತ್ ಅವ್ರನ್ನ ಸಂಹಾರ ಮಾಡಕ ಲೋಕ
ಸಂಹಾರ ಮಾಡಕ್ಕೆ, ಲೋಕ ಕಲ್ಯಾಣಕ್ಕಾಗಿ ಅವ್ರ ಸಂಹಾರ ಮಾಡ್ಲಿಕ್ಕಾಗಿ ಗಜಾಸುರ ಮತ್ತು ರಾಕ್ಷಸಸುರ ಅಂತ ಇಬ್ರು ಅರಸರು, ಅವರ ಅರಸರನ್ನ ಸಂಹಾರ ಮಾಡಿ ಇಲ್ಲಿ ಅವ್ರನ್ನ ಏನಪ್ಪರ ಬಂದು ಏನಪ್ಪರ ಒಂದು ನೆಲೆಸಿದಾನೆ ಅಂತ ಹೇಳ್ತಾರೆ. ಅದಕ್ಕೆ ಜಾಯೇಂದ್ರಗಿರಿ ಬೆಟ್ಟ ಅಂತ ಏನಪ್ಪರ ಈಗಲಾದ್ರೂ ಏನಪ್ಪರ ಅದನ್ನ ಬೆಟ್ಟಕ್ಕೆ ಕರಿತಾ ಇದಾರೆ. ಇದಕ್ಕೆ ಏನಪ್ಪರ
ದಿನ ಭಕ್ತರ ಸಂಖ್ಯೆ ಎಷ್ಟಿರುತ್ತೆ ಸರ್?
ಸರಿ.
ದಿನ ಭಕ್ತರ ಸಂಖ್ಯೆ ಎಷ್ಟು?
ಅಂದ್ರೆ ದಿನ ದಿನ ಏನಪ್ಪರ ಇರ್ತಾರೆ ಸರ್. ಏನೆಲ್ಲ ಅಂದ್ರೆ ಒಂದು ಅಂದಾಜ್ ಮಾಡಕ್ ಏನ್ ಆಗಂಗಿಲ್ಲ. ಆಲ್ಮೋಸ್ಟ್ ಏನಪ್ಪರ ಇದ್ದೇ ಇರ್ತಾರೆ. ಒಬ್ರು ಇಬ್ರು ಹಂಗೆ ಏನಪ್ಪರ ಬಂದೇ ಬರ್ತಾರೆ. ಮತ್ತೆ ಅಮಾವಾಸ್ಯೆ ಇರ್ಬೋದು, ಅಮಾವಾಸ್ಯೆಗೆ ಏನಪ್ಪರ ಫುಲ್ ರಶ್ ಆಗ್ತಾ ಇದೆ. ಕೆಳಗಡೆ ಏನಪ್ಪಾ ಅಂದ್ರೆ ದಾಸೋಹ ನಮ್ಮ ಧರ್ಮದರ್ಶಿಗಾದ ಯಶರಾಜ್ ಘೋರ್ಪಡೆ ದನಿಯವರು ನಮ್ಮ ದೇವರು.
ಭಕ್ತರು ಯಾವಾಗ ಇರ್ತಾರೆ ದಾಸೋಹದ ವ್ಯವಸ್ಥೆ?
ದಾಸೋಹ ವ್ಯವಸ್ಥೆ ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಗೆ ಇರ್ತೈತೆ.
ಪ್ರತಿ ಅಮಾವಾಸ್ಯೆಗೆ.
ಪ್ರತಿ ಅಮಾವಾಸ್ಯೆಗೆ ಅವರೇ ಏನಪ್ಪಾ ಅಂದ್ರ ದಾಸೋಹವನ್ನ ಏನಪ್ಪಾ ಅಂದ್ರೆ ನಡೆಸ್ಕೊಡ್ತಾ ಇದ್ದಾರೆ.
ಈ ಒಂದು ಕಾಲಕಾಲೇಶ್ವರನ ಜಾತ್ರೆ ಪ್ರತಿ ವರ್ಷ ಯಾವ ದಿನದಾಗ ನಡೆದಿದೆ?
ಪ್ರತಿ ಕಾಲಕಾಲೇಶ್ವರ ಒಂದು ಜಾತ್ರೆ ಅಂತ ಪ್ರತಿ ವರ್ಷ ಏಪ್ರಿಲ್ ದೊಳಗೆ ದವನದ ಹುಣಿವಿ, ಹಂಪಿ ಹುಣಿವೆ ಅಂತ ಹೇಳ್ತಾರ. ಆ ಹಂಪಿ ಹುಣಿವೆ ಅಥವಾ ದವನದ ಹುಣಿವೆ ದಿನದಂದು ನಮ್ಮ ಇಲ್ಲಿ ಏನಪ್ಪರ ಕಾಲಕಾಲೇಶ್ವರ ಒಂದು ರಥೋತ್ಸವ ಅಂತಕ್ಕಂಥ ಏನಪ್ಪರ ಅವತ್ತಿನ ಒಂದು ದಿನದಲ್ಲಿ ಏನಪ್ಪರ ಇದು ನಡೀತಾ ಇದೆ. ಇಲ್ಲಿ ಏನಪ್ಪರ ನಮ್ಮ ಈ ಉಗಾದಿ ಪಾಡ್ಯದಿಂದ ಹಿಡ್ಕೊಂಡು ನಮ್ಮ ಫಸ್ಟ್ ಏನಪ್ಪರ ನಾವು ಹೊಸ ವರ್ಷ ಅಂತಾರು ನಮ್ಮ ಇದ್ರೊಳಗೆ ಏನಪ್ಪರ ಆಡು ಭಾಷೆಯಲ್ಲಿ ನಾವು ಹೊಸ ವರ್ಷ ಅಂತ ಕೂಡ ಕರಿತೀವಿ.
ಕನ್ನಡ ಹೊಸ ವರ್ಷ.
ನಾವು ಹೊಸ ವರ್ಷ ಅಂತ ಉಗಾದಿ ದಿವಸ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಇದು ತೇರನ್ನ ಹೊರಗೆ ಹಾಕ್ತೀವಿ. ಅಂದ್ರೆ ಏನಪ್ಪಾ ಅಂದ್ರ ಸೂರ್ಯೋದಯಕ್ಕಿಂತ ಮುಂಚೆ, ಅಂದ್ರೆ ಏನಪ್ಪಾ ಅಂದ್ರ ಪ್ರಾತಃ ಕಾಲದಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ಆ ತೇರನ್ನ ಏನಪ್ಪಾ ಅಂದ್ರೆ ಹೊರಗೆ ಹಾಕ್ತಿವಿ. ತೇರನ್ನ ಹೊರಗೆ ಹಾಕಿ ಆಮೇಲೆ ಏನಪ್ಪಾ ಅಂದ್ರ ಆ ಸಾಯಂಕಾಲ ನಾವು ಏನ್ ಮಾಡ್ತೀವಪ್ಪ ಅಂತಾರ ಅದನ್ನ ಬೋಳ್ ತೇರು ಅಂತೇಳಿ ಏನಪ್ಪಾ ಒಂದು 5 ಹೆಜ್ಜೆ ಕೂಡ ಏನಪ್ಪಾ ಹೇಳಿಸ್ತೀವಿ. ಹಂಗ ಏನಪ್ಪಾ ಬೋಳ್ ತೇರು ಅಂತ ಹೇಳಿಸ್ತೀವಿ ಸಾಯಂಕಾಲ.
ಆಮೇಲೆ ಏನಪ್ಪ ಅವತ್ತಿನ ದಿನದಲ್ಲಿ ಏನಪ್ಪ ನಮಗ್ ಜಾತ್ರೆ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತವೆ. ಮರುದಿವ್ಸ ಉಗಾದಿ ಪಾಡ್ಯ ಆಮೇಲೆ ಏನಪ್ಪ ಆಗಿಂದ ನಾವು ಜಾತ್ರೆ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತಾವ. ನಾವು ಸುಣ್ಣ ಹಚ್ಕೊಳೋದಿರ್ಬೋದು, ಮತ್ತೆ ಏನಪ್ಪ ಎಲ್ಲ ಏನಪ್ಪ ದೇವ್ರ ಸುಣ್ಣ ಹಚ್ಕೊಳೋದಿರ್ಬೋದು, ಎಲ್ಲ ಏನಪ್ಪ ಅವಾಗಿನ ಕಾಲದೊಳಗೆ ನಮ್ಮ ಜಾತ್ರೆ ಕಾರ್ಯಕ್ರಮಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದಾವ. ಮತ್ತೆ ಏನಪ್ಪ ನಾವು ಒಂದು ಜಾತ್ರೆ ಒಂದು 8 ದಿವಸ ಇರತ್ತಲ್ಲ ಏನಪ್ಪ ನಾವು ಬಸವ ಪಟ್ಟ ಅಂತ ಕೂಡ ಕಟ್ತೀವಿ. ನಾವ್ ಹೆಂಗ ಮನಿಯೊಳಗ ಲಗ್ನ ಪತ್ರ ಹೆಂಗ್ ಕಟ್ಟಿಸ್ತೀವಿ, ಆ ಟೈಪ್ ಏನಪ್ಪ ಕಾಲಕಾಲೇಶ್ವರ ಮತ್ತು ಬೋಳಾದೇವಿಯರ ಒಂದು ಬಸವ ಪಟ್ಟ.
ಮುಂದೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅಜ್ಜನ ಬಗ್ಗೆ ಈ ಬಂದ್ರೆ ಏನ್ ಅನುಕೂಲ ಆಗುತ್ತಾ?
ಅಂದ್ರೆ ಅವರು ಈ ಎಲ್ಲಾ ಭಕ್ತಾದಿಗಳು ಬರ್ತಾರೆ ಇಲ್ಲಿ. ತಮ್ಮ ಹರಕೆ ಏನಿರ್ಬೋದು, ಹರಕೆ ಇರ್ಬೋದು, ತಮ್ಮ ಎಂಪರ್ ಮನಸ್ಸಲ್ಲಿ ಏನ್ ಬೇಡಿಕೆ ಇರ್ಬೋದು, ಆ ಎಲ್ಲಾ ಬೇಡಿಕೆಗಳನ್ನ ಇಟ್ಕೊಂಡು ದೇವರಲ್ಲಿ ಎಂಪರ್ ಸ್ಮರಣೆ ಮಾಡ್ತಾರೆ. ಕಾಯಿಗಳನ್ನ ಕಟ್ತಾರೆ ದೇವರಿಗೆ, ಕಾಯಿಗಳನ್ನ ಕಟ್ತಾರೆ. ಕಾಯಿಗಳನ್ನ ಕಟ್ಟಿ ಎಂಪರ್ ಹೋಗ್ತಾರೆ. ಅವ್ರು ಹೋಗಿಂದ ಎಂಪರ್ ಅದು ಅವರು ಏನು ಈಡೇರಿಕೆ ಆಗಿಂದೆಲ್ಲ ಎಂಪರ್ ಅದೇ ಅಂತ ಇರಂಗಿಲ್ಲ, ಕಾಯಿ ಬೇರೆ ಅದೇ ಕಾಯಿ ಅಂತ ಇರಂಗಿಲ್ಲ, ಬೇರೆ ಕಾಯಿ ಬಿಚ್ಕೊಂಡು ಎಂಪರ್ ಇಲ್ಲಿ ಹುಡ್ಸ್ಕೊಂಡು ಹೋಗ್ಬೋದು, ಅಥವಾ ಎಂಪರ್ ಅವ್ರು ಕಾಯಿ ಹೊಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಯಾವ ಭಕ್ತ ಬಂದ್ರು ಇಲ್ಲಿ
ಯಾವ ಕೆಲಸ ಒಂದೇ ಅಂತಲ್ಲ, ಇದು ಎಂಪರ್ ಯಾವ ಕೆಲಸ ಇಟ್ಕೊಂಡ್ರು ಬಂದ್ರು ಇಲ್ಲಿ ಕೂಡ ಏನ್ ಮಾಡ್ತಾರಪ್ಪ ಅಂದ್ರ ಆ ಕಾಲಕಾಲೇಶ್ವರ ಅಂತಕ್ಕಂಥವನು ಅವರ ಒಂದು ಇಷ್ಟಾರ್ಥವನ್ನ ಎಂಪರ್ ಸಿದ್ಧಿ ಮಾಡ್ತಾರಂತ ನಮ್ಮ ನಂಬಿಕೆ, ಭಕ್ತರಲ್ಲಿ ನಂಬಿಕೆ ಮತ್ತು ನಮ್ಮ ಅರ್ಚಕರಲ್ಲಿ ಕೂಡ ಎಂಪರ್ ನಂಬಿಕೆ ಅಂತ ಹೇಳ್ತಾ ಇದೀವಿ.
ಈ ಮುಂದೆ ಇಲ್ಲಿ ನೀವು ಕಣ್ಣಾರೆ ನೋಡಿರ್ತಕ್ಕಂಥ ಪವಾಡಗಳು, ಅಜ್ಜನ ಪವಾಡಗಳು, ಅಥವಾ ನೀವು ಕಿವಿಯಾರೆ ಕೇಳ್ತಕ್ಕಂಥದ್ದು?
ನಾವು ನೋಡ್ತಕ್ಕಂತ ಒಂದು ಪವಾಡ ಅಂತಂದ್ರೆ ನಾವು ಮನಸ್ಸಿನಾಗ ಏನ್ ಅನ್ಕೊಂಡಿದ್ನಲ್ಲ ಅದು ಏನಪ್ಪ ಅಂದ್ರ ಆಗಿದಾವ ಅಂತ ನಾನು 100%.
ನಿಮ್ಗೆ ಯಾರು ಭಕ್ತರು ಬಂದ್ರೆ ಹೇಳ್ತಾರ?
ಹಾ, ಹೇಳ್ತಾರೆ. 100% ಏನಪ್ಪ ಹೇಳ್ತಾ ಇದ್ರೆ ಅಂದ್ರೆ ನಮ್ಮ ಅಜ್ಜಾರ ನಾವ್ ಹಿಂಗ್ ಕಾಯಿ ಕಟ್ಟೋಗಿದ್ದೀವಿ, ನಾವ್ ಹಿಂಗ್ ಬೇಡ್ಕೊಂಡಿದ್ವಿ ಅಂತ ಏನಪ್ಪ ಆಗೈತಿ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಒಂದು 100ಕ್ಕೆ ಏನಪ್ಪ ಒಂದು 99% ಏನಪ್ಪ ಭಕ್ತಾದಿಗಳ ಏನಪ್ಪ ಅವರ ಕೋರಿಕೆ ಏನಪ್ಪ ಈಡೇರಿಸಿದಾನೆ, 100% ಕಾಲಕಾಲೇಶ್ವರ ಈಡೇರಿಸಿದಾನೆ ಅಂತ ಹೇಳ್ತೀವಿ.
ಸರ್, ಓಕೆ, ಧನ್ಯವಾದಗಳು ಸರ್. ಕಾಲಕಾಲೇಶ್ವರನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟು ತಮ್ಮ ತುಂಬ
Thank you.